Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ಚಿಕ್ಕ ಬಟ್ಟೆಯಿಂದ, ಕೇವಲ ಒಂದು ಚಿಕ್ಕ ಬಟ್ಟೆಯಿಂದ ಎಷ್ಟು ಚೆನ್ನಾಗಿರುವಂತಹ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬ್ಲೌಸ್ ಹೊಲಿದು ನೆಕ್ಸ್ಟ್ ಉಳಿದಿರುವಂತಹ ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತಲ್ಲ, ಅದರಲ್ಲಿ ನೀವು ಈ ರೀತಿ ರೆಡಿ ಮಾಡಬಹುದು. ನೋಡಿ, ನಾನೀಗ ಒಂದು ಸ್ಕ್ವಯರ್ ಪೀಸನ್ನ ಬಟ್ಟೆ ಇದೆ, ಅದಕ್ಕೆ ನಾನಿಲ್ಲಿ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೈಯಲ್ಲೇ ನಾನು ಹೀಗೆ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಎಳೆ ಎಳೆ ಬಿಚ್ಕೋಬಾರ್ದು ಎದುರುಗಡೆ ಅಂತ ಹೇಳಿ ನಾನು ಹೀಗೆ ಮಡಚಿಬಿಟ್ಟು ಹೊಲಿತಾ ಇದ್ದೀನಿ. ಕೇವಲ ಒಂದು ಚಿಕ್ಕ ಬಟ್ಟೆಯಿಂದ ಎಷ್ಟು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ದೀನಿ ಗೊತ್ತಾ? ನೋಡಿ, ಈ ರೀತಿ ನಾನು ಈಗ ಆಲ್ರೆಡಿ ಒಂದು ಸೈಡು ಇದನ್ನು ಹೊಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೊಳ್ಬೇಕು. ನೀವು ಮಿಷನ್ಲಿ ಬೇಕಾದರೂ ಹಾಕ್ಕೋಬಹುದು. ನಾನಿಲ್ಲಿ ಕೈಯಲ್ಲೇ ಹೊಲಿಗೆ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಮೇಲಿಂದ ಕೆಳಗಿನವರೆಗೂ ನಾನು ಹೊಲಿಗೆ ಹಾಕ್ಕೊಂಡ ತಕ್ಷಣ ನಂತರ ಕೆಳಗಡೆ ಇಲ್ಲಿ ಒಂದು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಕೆಳಗಡೆ ಗಂಟನ್ನು ಹಾಕ್ಕೊಂಡ ನಂತರ ನಾವೀಗ ಇದನ್ನು ಉಲ್ಟಾ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಂಡಿದ್ದೀವಿ. ಈ ಬ್ಲೌಸ್ ಪೀಸನ್ನು ಹೊಲಿಗೆನ ಉಲ್ಟಾ ಮಾಡಿಬಿಟ್ಟು ನಾವು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ನೋಡಿ, ಈ ರೀತಿ ಸೀದಾ ಮಾಡ್ಕೊಳ್ಬೇಕು. ನೀವೇನೀಗ ಉಲ್ಟಾ ಮಾಡಿ ಹೊಲಿದಿದ್ರಲ್ಲ, ಅದನ್ನು ಸೀದಾ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಟ್ಟೆನ ನಾವು ನೋಡಿ ಹೀಗೆ ನಾವು ಸರಿ ಮಾಡ್ಕೊಂಡ ನಂತರ ಮತ್ತೆ ಇದನ್ನು ನೀವು ಫೋಲ್ಡ್ ಮಾಡಿ ಅದನ್ನು ಮಿಡಲ್ನಲ್ಲಿ ತಗೊಳ್ಳಿ. ನಾವೇನು ಹೊಲಿಗೆ ಹಾಕ್ಕೊಂಡಿದ್ವಲ್ಲ, ಅದು ಮಿಡಲ್ನಲ್ಲಿ ಬಂದು ಹೀಗೆ ಫೋಲ್ಡ್ ಮಾಡಬೇಕು. ವಿಡಿಯೋ ನೀವು ಕ್ಲೀನಾಗಿ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮತ್ತೆ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಎಡ್ಜಿಗೆ ಈ ರೀತಿ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಎರಡು ಕೆಳಗಡೆ ಬಟ್ಟೆ ಹಾಗೆ ಮೇಲ್ಗಡೆ ಬಟ್ಟೆ ಎರಡು ಕೂಡ ನೀಟಾಗಿ ಹೀಗೆ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಹೊಲಿಗೆ ಹಾಕೊಂಡ ನಂತರ ಇಲ್ಲಿ ನಾವು ಲಾಸ್ಟಿಗೆ ಗಂಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಹೊಲಿಗೆ ಬಿಚ್ಚಬಾರ್ದು ಅಲ್ವಾ, ಹಾಗಾಗಿ ನಾವು ಇದನ್ನು ಒಂದು ಗಂಟನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಬಟ್ಟೆಗಳು ತುಂಬಾ ಹೇಗಿದ್ದರೂ ಇರುತ್ತೆ. ಅವುಗಳನ್ನು ನಾವು ಕಲರ್ ಕಲರ್ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಚಿಕ್ಕ ಮಕ್ಕಳು ಇದ್ರಂತೂ ಮನೆಯಲ್ಲಿ ನೀವು ಇದನ್ನು ಟ್ರೈ ಮಾಡೇ ಮಾಡ್ತೀರಾ. ಏನಪ್ಪ ಹಾಗಾದರೆ ಚಿಕ್ಕ ಮಕ್ಕಳಿದ್ದರೆ ಟ್ರೈ ಮಾಡ್ತೀವಿ ಅಂದ್ಕೊಂಡಿದ್ದೀರಾ? ಕೊನೆವರೆಗೂ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ನಾವೀಗ ಮತ್ತೆ ಹೊಲಿಗೆ ಏನು ಹಾಕ್ಕೊಂಡಿದ್ವಲ್ಲ ಅದನ್ನು ಮಿಡಲ್ನಲ್ಲಿ ಬರೋ ರೀತಿ ಮಾಡಿಕೊಂಡು ಅದನ್ನು ಮಡಚ್ಕೊಂಡು ನಾನು ಮತ್ತೆ ಹೊಲಿಗೆನ ಹಾಕ್ಕೊಳ್ತಿದ್ದೀನಿ. ನೋಡಿ, ನಾವು ಮೊದಲಿಗೆ ಸ್ಕ್ವಯರ್ ಶೇಪಲ್ಲಿ ಬಟ್ಟೆನ ತಗೊಂಡ್ವಿ ಆಯಿತಾ. ಅದನ್ನು ನಾವು ಹಾಫ್ ಭಾಗದಷ್ಟು ಮಡಚಿಬಿಟ್ಟು ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುವಂತೆ ನಾವು ಹೊಲಿಗೆನ ಹಾಕ್ಕೊಂಡ್ವಿ. ನಂತರ ಅದನ್ನು ಮತ್ತೆ ಫೋಲ್ಡ್ ಮಾಡಿ ನಾವು ಈ ರೀತಿ ಸ್ಕ್ವಯರ್ ಪೀಸನ್ನು ಮಾಡಿದ್ವಿ. ಸ್ಕ್ವಯರ್ ಬಂದಾಗ ಅದನ್ನು ಮತ್ತೆ ಮಡಚಿಬಿಟ್ಟು ನಾವೇನು ಹೊಲಿಗೆ ಹಾಕ್ಕೊಂಡಿದ್ವಲ್ಲ ಅದು ಮಿಡಲ್ನಲ್ಲಿ ಬರೋ ರೀತಿ ಮಾಡ್ಕೊಂಡ್ವಿ. ನಂತರ ನೋಡಿ ಮಿಡಲ್ನಲ್ಲಿ ಮತ್ತೆ ನಾನಿಲ್ಲಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ನೀವು ನೆರಿಗೆ ಮಾಡಿಕೊಂಡು ಹೀಗೆ ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಹೊಲಿಗೆ ಹಾಕ್ಕೊಂಡ್ರೆ ನಿಮಗೀಗ ಐಡಿಯಾ ಗೊತ್ತಾಗಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿ ಅಲ್ವಾ. ನೋಡಿ ಈ ರೀತಿ ಮಿಡಲ್ನಲ್ಲಿ ಹೊಲಿಗೆ ಹಾಕ್ಕೊಂಡು ನಂತರ ಹೀಗೆ ಅದನ್ನು ಗಂಟೊಂದು ಹಾಕಿಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ. ನಂತರ ನೋಡಿ ನಮಗೆ ಈ ರೀತಿ ಈಗ ರೆಡಿ ಆಗುತ್ತೆ. ನಂತರ ಅದೇ ರೀತಿಯ ಬಟ್ಟೆ ಅಥವಾ ನೀವು ಬೇರೆ ಕಲರಿನ ಬಟ್ಟೆ ಆದರೂ ಸರಿ ಆ ಥರದ್ದೊಂದು ತೊಗೊಂಡ್ಬಿಟ್ಟು ನೀವು ಮಿಡಲ್ನಲ್ಲಿ ನೋಡಿ ಹೀಗೆ ಈ ರೀತಿ ಇದನ್ನು ಗಂಟು ಹಾಕ್ಕೊಳ್ಬೇಕಾಗತ್ತೆ. ಆವಾಗ ನಾವೇನು ದಾರದಿಂದ ಸ್ಟಿಚ್ ಮಾಡಿದ್ವಲ್ಲ ಅದು ಕಾಣೋದಿಲ್ಲ ಎದುರುಗಡೆ. ಸೊ ಹಾಗಾಗಿ ಅದು ಕಾಣಬಾರ್ದು ಅಂತ ಹೇಳಿ ನೋಡಿ ಈ ರೀತಿ ನೀವು ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ಹೀಗೆ ಗಂಟನ್ನು ಹಾಕ್ಕೊಳ್ಳಿ. ನೋಡಿ ಈ ರೀತಿ ನಾವು ಇಲ್ಲಿ ಗಂಟನ್ನು ಹಾಕೊಂಡ ನಂತರ ಈ ರೀತಿ ನಿಮ್ಮ ಹತ್ರ ಟಿಕ್ ಟಿಕ್ ಹೇರ್ ಕ್ಲಿಪ್ ಇರುತ್ತಲ್ವ, ಈ ಕ್ಲಿಪ್ಗಳನ್ನು ಮೇಲ್ಗಡೆ ಬಣ್ಣ ಹೋಯಿತು ಅಂದ ತಕ್ಷಣ ನಾವು ಬಿಸಾಕ್ಬಿಡ್ತೀವಿ. ನೋಡಿ ಈ ರೀತಿ ನಾವು ಒಂದು ಬ್ಲೌಸ್ ಪೀಸ್ ಬಟ್ಟೆಯಿಂದ ರೆಡಿ ಮಾಡ್ಕೊಂಡ್ಬಿಟ್ಟು ಈ ಕ್ಲಿಪ್ಪನ್ನು ನಾವೇನು ಗಂಟು ಹಾಕ್ಕೊಂಡಿದ್ವಲ್ಲ ಮೇಲ್ಗಡೆ ಅದ್ರ ಒಳಗಡೆ ಹಾಕ್ಕೊಂಡ್ಬಿಟ್ಟು ನೀವು ಯೂಸ್ ಮಾಡ್ಕೋಬಹುದು. ನೋಡಿ ಇವಾಗ ನಾನು ಅದ್ರ ಒಳಗಡೆ ಹಾಕಿದ್ದೀನಿ. ನೋಡಿ ನಮಗೀಗ ಆಲ್ರೆಡಿ ಕ್ಲಿಪ್ಪು ಈ ರೀತಿ ರೆಡಿ ಆಯಿತು. ನೀವು ಡ್ರೆಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಯಾವುದಾದ್ರೂ ಬೇಕಾದರೂ ಈ ರೀತಿ ರೆಡಿ ಮಾಡ್ಕೊಳ್ಬೋದು. ಫಟಾಫಟ್ ಅಂತ ಏನಿಲ್ಲ ಅಂದ್ರೂ ಒಂದು 5 ಇಂದ ಒಂದು 6 ನಿಮಿಷದ ಒಳಗಡೆನೆ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಹೀಗೆ ಹಾಕ್ಕೊಂಡ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟಾಗಿ ಕೂಡ ಕಾಣಿಸುತ್ತೆ. ಡ್ರೆಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಕೂಡ ನಾವು ಮಾಡ್ಕೋಬಹುದು. ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾನು ಇದಕ್ಕೆ ಹಾಕಿಬಿಟ್ಟು ಈಗ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ವಾವ್, ಚೆನ್ನಾಗಾಗಿದೆ ಅಲ್ವಾ? ಓಕೆ, ಹಾಗಾದರೆ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.